Hello, hi, welcome back to my channel. It's Friday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ಮಾರ್ನಿಂಗನ್ನು ನಾನು ಒಳ್ಳೆ ಸ್ಕಿನ್ ಕೇರಿಂದ ಶುರು ಮಾಡ್ತಿದ್ದೀನಿ. ಒಳ್ಳೆ ಇನ್ಸ್ಟೆಂಟ್ ಫೇಸ್ ಪ್ಯಾಕಿಂದ ಶುರು ಮಾಡ್ತಿದ್ದೀನಿ. ಇವತ್ತು ನಾನು ಫೇಸ್ಗೆ ಅಪ್ಲೈ ಮಾಡಿರುವಂತಹ ಫೇಸ್ ಪ್ಯಾಕ್ಗೆ ಏನೆಲ್ಲ ಹಾಕಿದ್ದೀನಿ ನೋಡಿ. ಕಾಫಿ ಪೌಡರು, ಅರಿಶಿಣದ ಪುಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಒಂದೆರಡು ಹನಿ ನಿಂಬೆ ರಸವನ್ನು ಹಾಕ್ಕೊಳ್ತಿದ್ದೀನಿ. ಸೊ ಈ ಕಾಫಿ ಪೌಡರಿಂದ ಮಾಡಿರುವಂತಹ ಇನ್ಸ್ಟೆಂಟ್ ಫೇಸ್ ಪ್ಯಾಕ್ ಅಂತೂ ಕೆಲವು ದಿನಗಳ ಹಿಂದೆ ತುಂಬಾ ವೈರಲ್ ಆಗಿತ್ತು. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡ್ತಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಈ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಳ್ಳೋಣ. ಈಗ
ಫಸ್ಟ್ ಫೇಸ್ನ ಕ್ಲೀನ್ ಮಾಡ್ಕೊಬೇಕು. ಸೊ ನಾನು ಕೂಡ ಟಿಶ್ಯೂ ಪೇಪರಿಂದ ಮುಖನ ಮತ್ತು ಕತ್ತಿನ ಭಾಗವನ್ನು ಕ್ಲೀನ್ ಮಾಡಿಕೊಂಡೆ. ಈಗ ಅಪ್ಲೈ ಮಾಡ್ತಾ ಲೈಟಾಗಿ ಮಸಾಜ್ ಕೊಡ್ತಾ ಹೋಗೋಣ. ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕು. ಸೊ ಸ್ಕ್ರಬ್ಬರ್ ಅಂತೂ ಅಲ್ಲ ಇದು, ಯಾಕಂದರೆ ಕಾಫಿ ಪೌಡರು ತುಂಬ ಸಾಫ್ಟ್ ಇರುತ್ತೆ. ಬಟ್ ಕೆಲವೊಂದು ಕಾಫಿ ಪೌಡರ್ ಇರುತ್ತೆ, ಸೊ ಅದು ಮರಳು ಮರಳಾಗಿರುತ್ತೆ. ಆ ಕಾಫಿ ಪೌಡರ್ನ ಯೂಸ್ ಮಾಡಿದ್ರೆ ಸ್ಕ್ರಬ್ಬರ್ ರೀತಿಯೂ ಸಹ ನಾವು ಮಸಾಜ್ ಮಾಡ್ಕೊಬೋದು. ಬಟ್ ನಾನು ಹಾಕಿರುವಂತಹ ಕಾಫಿ ಪೌಡರು ತುಂಬಾ ಸಾಫ್ಟ್ ಇದೆ. ಸೊ ಹಾಗಾಗಿ ನಾನು ಮಸಾಜ್ ಮಾಡ್ಕೊಳ್ತಿದ್ದೀನಿ.
ಇನ್ನೊಂದು ನೀವು ಅಬ್ಸರ್ವ್ ಮಾಡಬಹುದು, ನನ್ನ ನೆಕ್ ಪೋರ್ಷನ್ ಲೆಫ್ಟು ಮತ್ತು ರೈಟ್ ಸೈಡು ತುಂಬಾ ಬ್ಲ್ಯಾಕ್ ಇದೆ. ಸೊ ಅದು ಕೊಳೆ ಅಂತೂ ಅಲ್ಲ, ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗಿರೋದು. ಮತ್ತು ನಾನು ವೆಯ್ಟ್ ಗೇನ್ ಆಗಿದ್ದೀನಲ್ವ, ಸೊ ಹಾಗಾಗಿ ನನಗೆ ಆ್ಯಕ್ಚುಲಿ ಲಕ್ಕಿ ಪ್ರೆಗ್ನೆಂಟಲ್ಲಿ ಅದು ಬ್ಲ್ಯಾಕಾಗಿ ಶುರುವಾಗಿದ್ದು, ಅದಕ್ಕೂ ಮುಂಚೆ ನನಗೆ ಇರಲಿಲ್ಲ. ನಾರ್ಮಲ್ ನನ್ನ ಫೇಸಿನ ಕಲರೇ ಆ ನೆಕ್ ಪೋರ್ಷನ್ನು ಸಹ ಇತ್ತು. ಬಟ್ ನಾ ಹೇಳೋದ್ನಲ್ವ, ಲಕ್ಕಿ ಪ್ರೆಗ್ನೆನ್ಸಿಯಿಂದ ಶುರುವಾಗಿದ್ದು, ಮತ್ತು ಅದು ಹೋಗಲೇ ಇಲ್ಲ. ಸೊ ಮೇ ಬಿ ನಾನು ಅಂದ್ಕೊಂಡೆ ವೆಯ್ಟ್ ಗೇನ್ ಆಗಿರೋದ್ರಿಂದನೇ. ಸೊ ಆಲ್ಮೋಸ್ಟು ಹೌದು, ವೆಯ್ಟ್ ಗೇನ್ ಆಗಿರೋದ್ರಿಂದನೇ ನೆಕ್ ಪೋರ್ಷನ್ನು ನನಗೆ ಟ್ಯಾನ್ ಆಗಿರೋದು. ನಾನು ಕೂಡ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಿದ್ದೀನಿ. ಸೊ ಒನ್ ವೀಕಿಂದ ಟೂತ್ಪೇಸ್ಟು ಮತ್ತು ನಿಂಬೆಹಣ್ಣಿನ ರಸ, ಅಡುಗೆ ಸೋಡಾ ಏನೋ ಹಾಕಿ ಮಸಾಜ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಟ್ಯಾನ್ ಕಡಿಮೆ ಆಗುತ್ತೆ ಅಂತ ಕೆಲವೊಂದು ವೀಡಿಯೋಸಲ್ಲಿ ನೋಡಿದೆ. ಸೊ ಎರಡು ಸಲ ಟ್ರೈ ಮಾಡಿದೆ, ಒಂದು ಸ್ವಲ್ಪನೂ ಸಹ ಕಡಿಮೆ ಆಗಿಲ್ಲ ನನಗೆ. ನೋಡಬೇಕು, ಹಾಗೆ ಟ್ರೈ ಮಾಡ್ತಾ ಇರೋಣ ಇದೇ ರೀತಿ ಹೋಮ್ ರೆಮಿಡೀಸು ಸಹ. ನೋಡೋಣ ಹೋಗುತ್ತೋ ಇಲ್ವೋ, ಇಲ್ಲಾಂದರೆ ವೆಯ್ಟ್ ಲಾಸ್ ಆದರೆ ಮಾತ್ರ ಹೋಗುತ್ತೆ ಅನಿಸುತ್ತೆ ನಂಗನ್ಸೋ ಪ್ರಕಾರ. ಇನ್ನೊಂದು ಏನು ಹೇಳಬೇಕು ಅಂದರೆ, ನನ್ನ ಸ್ಕಿನ್ನು ತುಂಬಾ ಡ್ಯಾಮೇಜ್ ಆಗಿದೆ. ಲಕ್ಕಿ ಹುಟ್ಟಿದಾಗಲಿಂದ ನಾನು ಫೇಸ್ಗೆ ಕ್ರೀಮ್ನೇ ಅಪ್ಲೈ ಮಾಡ್ತಿರಲಿಲ್ಲ. ಸೊ ಫೇಸ್ ವಾಶ್ ಮಾಡ್ತಿದ್ದೆ, ಹಾಗೆ ಸುಮ್ಮನೆ ಒಂದು ಬಟ್ಟೆ ಇಟ್ಕೊಂಡು ಸುಮ್ಮನಾಗ್ತಿದ್ದೆ. ಎಲ್ಲಿಗಾದರೂ ಫಂಕ್ಷನ್ಗೆ ಏನಾದರೂ ಹೊರಡಬೇಕು ಅಂದರೆ ಲಕ್ಕಿ ಕ್ರೀಮ್ನೇ ಒಂಚೂರು ಹಾಗೆ ನಾನು ಅಪ್ಲೈ ಮಾಡ್ಕೊಳ್ತಿದ್ದೆ. ಸೊ ಹಾಗಾಗಿ ನನ್ನ ಸ್ಕಿನ್ನು ತುಂಬಾ ಡ್ಯಾಮೇಜ್ ಆಗಿದೆ. ಈ ರೀತಿ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದ್ರು ಕೂಡ ಏನಿಲ್ಲ ಅಂದರೂ ನನ್ನ ಸ್ಕಿನ್ನು ಸ್ವಲ್ಪ ರಿಪೇರಿ ಆಗಲಿಕ್ಕೆ.
Atleast one month ಬೇಕಾಗುತ್ತೆ ಅನಿಸುತ್ತೆ. ಸೊ ಹಾಗೆ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಾ ಹೋಗೋಣ. ಈಗ ನಾನು ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡಿಕೊಂಡು ಹಾಗೆ ಫೇಸ್ನ ಕೂಡ ವಾಶ್ ಮಾಡ್ಕೊಂಬಂದೆ. ಸ್ನಾನ ಕೂಡ ಮುಗೀತು. ಸೊ ನಾವು ಈ ರೀತಿ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದಾಗ ಯಾವುದೇ ರೀತಿ ನಾವು ಫೇಸ್ ವಾಶ್ನೇ ಆಗಲಿ, ಸೋಪ್ನ ಆಗಲಿ ಮುಖಕ್ಕೆ ಹಚ್ಕೊಬಾರ್ದು. ಬರೀ ನೀರಿಂದಲೇ ನಾವು ಫೇಸ್ನ ವಾಶ್ ಮಾಡಬೇಕು. ಹಾಗೆ ಸ್ಕಿನ್ನಲ್ಲಿ ನಿಮಗೇನಾದರೂ ಮೇಜರ್ ಡಿಫ್ರೆನ್ಸಸ್ ಕಾಣಿಸ್ತಾ? ಸೊ ನನಗಂತೂ ಸ್ಕಿನ್ ಮಾತ್ರ ತುಂಬಾ ಸಾಫ್ಟ್ ಇತ್ತು. ಅದರಲ್ಲೂ ಚೀಕ್ಸು ತುಂಬಾ ಸಾಫ್ಟ್ ಇತ್ತು ಮತ್ತು ಗ್ಲೋ ಕೂಡ ಬಂದಿತ್ತು. ಮತ್ತು ಬರಲೇಬೇಕಲ್ವ? ಯಾಕಂದರೆ ನಾವು ಅಪ್ಲೈ ಮಾಡ್ಕೊಂಡಿರೋದು ಇನ್ಸ್ಟೆಂಟ್ ಫೇಸ್ ಪ್ಯಾಕು. ನಾ ಹೇಳ್ದಾಗೆ
ಕಾಫಿ ಪೌಡರು ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ. ನಾವು ಫಂಕ್ಷನ್ಗೆ ಎಲ್ಲಿಗಾದರೂ ಹೋಗಬೇಕು ಅಂದರೆ ಇನ್ನೊಂದು 2 ಅವರ್ಸಲ್ಲಿ ಈ ರೀತಿ ಕಾಫಿ ಪೌಡರ್ನ ಯೂಸ್ ಮಾಡಿಕೊಂಡು ನಾವು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ಫೇಸು ತುಂಬಾ ಗ್ಲೋ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಸೊ ಹಾಗೆ ಬನ್ನಿ, ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಮ್ಮ ಲಕ್ಕಿ ನೋಡಿ, ಸೈಕಲ್ ಮೇಲೆ ಕೂತ್ಕೊಂಡು ಆರಾಮಾಗಿ ಅವನ ಫೇವ್ರೇಟು ಅಡ್ವರ್ಟೈಸ್ಮೆಂಟ್ ನೋಡ್ತಿದ್ದಾನೆ.
ಸೊ ಹಾಗೆ ಇವತ್ತು ನಾನು ಇನ್ಸ್ಟೆಂಟ್ ಫೇಸ್ ಪ್ಯಾಕ್ ಆಯಿತು, ಇನ್ಸ್ಟೆಂಟ್ ಟೊಮೊಟೊ ರಸಮ್ನು ಕೂಡ ಶೇರ್ ಮಾಡ್ತಿದ್ದೀನಿ ನಿಮ್ಮೊಟ್ಟಿಗೆ. ಇವತ್ತು ನಾನು ಟಿಫನ್ಗೋಸ್ಕರ ಅನ್ನ ಮತ್ತು ಟೊಮೊಟೊ ರಸಮನ್ನು ಮಾಡ್ತಿದ್ದೀನಿ. ಸೊ ಬಾಣಲೆ ಇಟ್ಕೊಂಡು ಬಾಣಲೆಗೆ ಸ್ವಲ್ಪ ಎಣ್ಣೆ, ನಂತರ ಸಾಸಿವೆ, ಕರಿಬೇವು, ಜಜ್ಜಿರುವಂತಹ ಬೆಳ್ಳುಳ್ಳಿ, ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು 10 ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ.
ನಾಲ್ಕು ಆಪಲ್ ಟೊಮೊಟೊವನ್ನು ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಕೂಡ ನಾವು ಈರುಳ್ಳಿಗೆ ಸೇರಿಸ್ಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಸಾಫ್ಟ್ ಆಗಬೇಕಂದ್ರೆ ನಾವು ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು 10ರಿಂದ 15 ನಿಮಿಷ ಫ್ರೈ ಮಾಡ್ಕೊಬೇಕು. ಆಗ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ಈಗ ಸ್ಮ್ಯಾಶರನ್ನು ತೊಗೊಂಡು ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಿದ್ದೀನಿ. ಟೊಮೊಟೊವನ್ನು ಸ್ಮ್ಯಾಶ್ ಮಾಡ್ಕೊಂಡಿದ ನಂತರ ಈಗ ನಾನು ನೀರನ್ನು ಹಾಕ್ತಿದ್ದೀನಿ. ಸೊ ರಸಮ್ ಹದಕ್ಕೆ ನಾವು ನೋಡಿಕೊಂಡು ನೀರನ್ನು ಹಾಕ್ಕೊಬೋದು. ಸೊ ನಾನು ಒಂದೆರಡು ಗ್ಲಾಸಷ್ಟು ನೀರನ್ನು ಹಾಕಿದೆ. ಇದಕ್ಕೆ ಈಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಹ ಆ್ಯಡ್ ಮಾಡ್ಕೊಳ್ತಿದ್ದೀನಿ.
ಈಗ ನಾನು ಸ್ವಲ್ಪ ಅರಿಶಿನ ಮತ್ತು ಖಾರಕ್ಕೆ ಸಾರಿನ ಪುಡಿಯನ್ನು ಹಾಕ್ಕೊಳ್ತಿದ್ದೀನಿ, ಸಾಂಬಾರು ಪುಡಿ. ನಂತರ ಉಪ್ಪನ್ನು ಹಾಕಿ ಒಂದು ಮಿಕ್ಸ್ ಕೊಟ್ಟು ಒಂದು 10 ನಿಮಿಷ ಕುದಿಸ್ಕೊಳ್ಳೋಣ.
ರಸಮು ಕುದಿ ಬರೋಷ್ಟರಲ್ಲಿ ಜೀರಿಗೆ ಮತ್ತು ಮೆಣಸನ್ನು ಹಾಕಿ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ.
ರಸಮು ಕೂಡ ಕುದಿ ಬಂದಿದೆ. ಈಗ ನಾವು ಕುಟ್ಟಿ ಪುಡಿ ಮಾಡ್ಕೊಂಡಿರುವಂತಹ ಜೀರಿಗೆ ಮತ್ತು ಮೆಣಸನ್ನು ಹಾಕಿ ಹಾಗೆ ಲಿಡ್ನ ಓಪನ್ ಮಾಡಿಯೇ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಈಗ ಇನ್ಸ್ಟೆಂಟಾಗಿ ರಸಮು ಕೂಡ ತುಂಬಾ ರುಚಿಯಾಗಿರುತ್ತೆ, ರೆಡಿಯಾಗಿದೆ. ಸೊ ಈ ಮಳೆಗೆ, ಈ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನಿನ್ನೆ ಪೂಜೆ ಮಾಡಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಪೂಜೆ ಮಾಡ್ತಿದ್ದೀನಿ. ಬೆಳಗ್ಗೆ ಸ್ವಲ್ಪ ಲೇಟಾಗಿತ್ತು ಅಂತ ಹೇಳಿ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ಇಡ್ಲಿಕ್ಕೆ ಆಗಲಿಲ್ಲ. ಸೊ ನಾನು ಅಡುಗೆ ಮುಗಿಸಿ ನಂತರ ಈಗ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ಇಡಲಿಕ್ಕೆ ಬಂದಿದ್ದೀನಿ. ಬನ್ನಿ ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕ್ಕೊಳ್ಳೋಣ. ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಹೂವು ಎಲ್ಲ ಇಟ್ಟಿದ್ದಾಯಿತು. ಈಗ ಮನೇಲಿ ಒಂದು ಸ್ವಲ್ಪ ಮಟ್ಟಿಗೆ ಅಷ್ಟೇ ಹೂವು ಇದೆ, ಗಿಡದಲ್ಲಿ ಒಂದು ಸ್ವಲ್ಪ ಇದೆ. ಹಾಗೆ ಪತ್ರೆ ಮತ್ತು ಹೂವನ್ನ ತೊಗೊಂಬರೋಣ ಅಂತ ಹೋಗ್ತಿದ್ದೀನಿ. ನೋಡಿ, ಬೆಳಗ್ಗೆ ನಮ್ಮ ಗೇಟ್ ಹತ್ರ ಹಾಕಿರುವಂತಹ ರಂಗೋಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಾನು 4-5 ಗಿಡನ ಹಾಕಿದ್ದೀನಿ ಕನಕಾಂಬರ ಹೂವಿಂದು, ಚೆನ್ನಾಗಿ ಹೂವು ಬಿಡುತ್ತೆ. ಸೊ ಇನ್ನೊಂದಷ್ಟು ಗಿಡನ ಕನಕಾಂಬ್ರದ್ದು ಹಾಕ್ಕೊಬೇಕು. ಸೊ atleast ಒಂದೆರಡು ಮೊಳನಾದರೂ ಸಿಗುತ್ತೆ ಅನಿಸುತ್ತೆ. ಪೂಜೆಗೂ ಆಗುತ್ತೆ ಮತ್ತು ನನಗೂ ಸಹ ಮುಡ್ಕೊಳ್ಳಿಕ್ಕೂ ಆಗುತ್ತೆ. ಒಂದು 4-5 ಪಾಟು ಖಾಲಿ ಇದೆ. ಮಳೆಗಾಲ ಶುರು ಆಗಲಿ ನಂತರ ಹಾಕೋಣ ಅಂತ ಹೇಳಿ ನಾನು ಕೂಡ ಸುಮ್ಮನೆ ಇದ್ದೆ. ಆದಷ್ಟು ನಾನು ಹೂವಿನ ಗಿಡನೇ ಪ್ರಿಫರ್ ಮಾಡ್ತೀನಿ. ಹೌದು, ನನಗೆ ತುಂಬಾ ಇಷ್ಟ ಹೂವು ಅಂದರೆ. ಸೊ ಹಾಗಾಗಿ ಅಂದರೆ ಮುಟ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಕಷ್ಟನೇ ನನಗೆ, ನೋಡಲಿಕ್ಕೆ ತುಂಬ ಇಷ್ಟ. ಸೊ ಮುಟ್ಕೊಳ್ಳಿಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಯಾವುದೇ ರೀತಿ ಹೂವಾಗಿರಲಿ. ಸೊ ಈ ರೀತಿ ಗಿಡದಲ್ಲೇ ಇದ್ದರೆ ನೋಡಲಿಕ್ಕೆ ತುಂಬಾ ಇಷ್ಟ. ಸೊ ಹಾಗಾಗಿ ಆಲ್ಮೋಸ್ಟು ನಾನು ಹೂವಿನ ಗಿಡವನ್ನೇ ಪ್ರಿಫರ್ ಮಾಡ್ತೀನಿ ಮನೆ ಹತ್ರನೂ ಸಹ. ನಾವು ನೀರನ್ನು ಹಾಕಿ ಬೆಳೆಸೋ ಪ್ಲಾಂಟ್ಸ್ಗೂ ಮತ್ತು ಮಳೆ ನೀರು ಬಂದು ಬೆಳೆಯೋ ಪ್ಲಾಂಟ್ಸ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ ಕಲರು. ಹೌದು ನೋಡಿ, ನಾನು 3 ಮಂತ್ಸಿಂದ ತುಂಬಾ ಬೇಸಿಗೆ ಇತ್ತಲ್ವ, ನಾನು ಡೈಲಿ ಒಂದು ದಿನವೂ ಮಿಸ್ ಮಾಡ್ದೇ ಡೈಲಿ ನೀರು ಹಾಕ್ತಿದ್ದೆ. ಅದು ತುಂಬ ಜಾಸ್ತಿನೇ ಹಾಕ್ತಿದ್ದೆ. ಬಟ್ ಆಗ ಕಲರೆಲ್ಲ ಒಂದು ಸ್ವಲ್ಪ ಶೇಡಾಗಿ ಕಾಣಿಸ್ತಿತ್ತು, ಅಷ್ಟೊಂದು ಗ್ರೀನೇ ಇರಲಿಲ್ಲ. ಬಟ್ ನೋಡಿ, ಒಂದೆರಡು ಮೂರು ಸಲ ಮಳೆ ಬಂದಿದೆ ಅಷ್ಟೇ, ಎಷ್ಟು ಚೆಂದ ಗ್ರೀನ್ ಕಲರ್ ಬಂದಿದೆ.
ಈ ಪ್ಲ್ಯಾಂಟ್ಸಿಂದೆಲ್ಲ ಲೀವ್ಸು. ಸೊ ಇಲ್ಲಿ ನೋಡಿ, ಟೇಬಲ್ ರೋಸು ಒಂದೇ ಒಂದಿದೆ. ಎಷ್ಟು ಚೆಂದ ಕಾಣಿಸ್ತಿತ್ತು ಗೊತ್ತಾ, ಮುದ್ದು ಮುದ್ದಾಗಿ ಕಾಣಿಸ್ತಿತ್ತು. ಹಾಗೆ ಪುದೀನ ನಾನು ಅಲ್ಲಲ್ಲಿ ಒಂದೊಂದು ನಾರನ್ನ ಹಾಕಿದ್ದೆ, ತುಂಬ ಚೆನ್ನಾಗಿ ಪುದೀನನೂ ಸಹ ಬಂದಿದೆ. ಈ ಪಿಂಕ್ ಕಲರಿಂದು ನನಗೆ ತುಂಬಾ ಇಷ್ಟ ನೋಡಿ, ಅದರದ್ದು ಪುಟ್ಟ ಪುಟ್ಟ ಗಿಡನೂ ಸಹ ಬೆಳೀತಾ ಇದೆ. ಇದೊಂದು ಸ್ವಲ್ಪ ದೊಡ್ಡದಾದ್ಮೇಲೆ ಅಲ್ಲಲ್ಲಿ ಹಾಕಬೇಕು. ಹಾಗೆ ನಾನು ಶುಂಠಿಯನ್ನು ಸಹ ಬಿಸಾಡಿದ್ದೆ, ತೊಗೊಂಬಂದು ನಾನು ಹಾಕಿರಲಿಲ್ಲ, ಬಿಸಾಡಿದ್ದೆ ನೋಡಿ, ಅದು ಕೂಡ ಚಿಗುರು ಬಂದಿದೆ ಶುಂಠಿದು. ಇನ್ನೊಂದು ಸ್ವಲ್ಪ ಜಾಗ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಹೌದು, ನಮಗೆ ಯಾವ ಗಿಡ ಬೇಕೋ ಅದನ್ನೆಲ್ಲ ಹಾಕ್ಕೊಬೋದಿತ್ತು. ಬಟ್ಟು ನಮ್ಮ ಮನೆ ಹತ್ರ ಅಷ್ಟೊಂದೆಲ್ಲ ಪ್ಲೇಸ್ ಇಲ್ಲ. ಸೊ ಏನೇ ಇದ್ದರೂ ಇನ್ನು ಪಾಟ್ ಒಳಗಡೆ ಹಾಕ್ಕೊಬೇಕಷ್ಟೆ. ಸೊ ಈಗ ನಾನು ಒಂದಷ್ಟು ಪತ್ರೆಯನ್ನು ತೊಗೊಳ್ತಿದ್ದೀನಿ. ಮಳೆ ಬಂದಿದ್ದಾಗಿರಲಿ ನೋಡಿ, ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚೆಂದ ಚಿಗುರು ಬರ್ತಿದೆ. ಮನಿ ಪ್ಲ್ಯಾಂಟು ಸಹ ನನಗೆ ತುಂಬ ಇಷ್ಟ. ಸೊ ಮನೆ ಮುಂದೆ ಇರೋದು ತುಂಬಾ ಚೆನ್ನಾಗಿ ಬೆಳೀತಿದೆ, ಅದು ಯಾವಾಗಲಾದರೂ ತೋರಿಸ್ತೀನಿ ನೋಡಿ. ಇಷ್ಟೇ ಸಿಕ್ಕಿದ್ದು ಒಂದಷ್ಟು ಪತ್ರೆ, ಒಂದು ಸ್ವಲ್ಪನೇ ಹೂವು ಸಿಕ್ಕಿದ್ದು, ಕನಕಾಂಬರ ಹೂವು. ಸೊ ನಮ್ಮ ರಾಯರಿಗೆ ಒಂದು ಪುಟ್ಟದಾಗಿ ಹಾರನ ಕಟ್ಕೊಳ್ಳೋಣ ಅಂತ ಹೇಳಿ ನಾನು ಪುಟ್ಟದಾಗಿ ಹಾರವನ್ನು ಕಟ್ತಿದ್ದೀನಿ. ರಾಯರಿಗೆ ಪುಟ್ಟದಾಗಿ ಹಾರ ಕಟ್ಕೊಂಡೆ. ಈಗ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದಷ್ಟೇ ಬಾಕಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ವಿಡಿಯೋಗೆ ಲೈಕ್ ಕೊಡಿ, ಮಿಸ್ ಮಾಡ್ದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.